ಭಾರತವು ತನ್ನ ಮರುಭೂಮಿ ಪ್ರದೇಶದ ಮಧ್ಯದಲ್ಲಿ ಒಂದು ದೊಡ್ಡ ರೇಖೆಯನ್ನ ಎಳೆದಿದೆ. ಅದನ್ನ ನೋಡಿ ಇಡೀ ವಿಶ್ವವೇ ಆಶ್ಚರ್ಯಚಕಿತವಾಗಿದೆ. ಹೌದು, ಅದು ಸಾಮಾನ್ಯ ರೇಖೆಯಲ್ಲ, ಅದು ಒಂದು ತಾಂತ್ರಿಕ ಕ್ರಾಂತಿ. ಅದು ತಾರ್ ಮರುಭೂಮಿಯಲ್ಲಿ ಒಂದು ಹೊಸ ಜೀವನದ ಹರಿವನ್ನ ತಂದಿದೆ. ಒಮ್ಮೆ ಅಲ್ಲಿ ಕೇವಲ ಉರಿಯುವ ಮರಳು, ಧೂಳು ಮತ್ತೆ ಜಳಜಳನೆಯ ಬಿಸಿಲು ಮಾತ್ರ ಇತ್ತು. ಆದ್ರೆ ಈಗ ಅಲ್ಲಿ ಎಲ್ಲೆಡೆ ಹಸಿರು ಹೊಮ್ಮಿಸುವ ಹೊಸ ಕತೆಗಳನ್ನ ಬರೆಯಲಾಗ್ತಿದೆ. ಸ್ಯಾಟಲೈಟ್ ಚಿತ್ರಗಳಲ್ಲಿ ಈ ದೃಶ್ಯವು ಒಂದು ಅದ್ಭುತದಂತೆ ಕಾಣಿಸಿತು. ಅದು ರಾಜಸ್ಥಾನದ ಹೃದಯದ ಮೇಲೆ ಒಂದು ಉದ್ದನೆಯ ಮಿನುಗುವ ಗೆರೆಯಂತಿತ್ತು. ಅದನ್ನ ನೋಡಿದ ವಿದೇಶಿ ವಿಜ್ಞಾನಿಗಳು ಆಶ್ಚರ್ಯ ಪಡುತ್ತಿದ್ದಾರೆ. ಆದ್ರೆ ಭಾರತ ಇದನ್ನ ಹೇಗೆ ಮಾಡಿತು? ಇದು ಭಾರತದ ತಾರ್ ವಾಟರ್ ರಿವೈವಲ್ ಮಿಷನ್ನ ಕತೆ. ಈಗ ಇದನ್ನ ಮ್ಯಾನ್ ಮೇಡ್ ರಿವರ್ ಅಂತ ಕರೀತಿದ್ದಾರೆ. ಇಡೀ ವಿಶ್ವವೇ ನೀರಿನ ಬಿಕ್ಕಟ್ಟಿನಲ್ಲಿ ಕುಸಿದಾಗ ಭಾರತ ಮರುಭೂಮಿಯಲ್ಲಿ ನೀರನ್ನ ಹರಿಯುವಂತೆ ಮಾಡಿ ತೋರಿಸಿದೆ. ದೃಢ ಸಂಕಲ್ಪ ಬಲವಾಗಿದ್ದಾಗ ಪ್ರಕೃತಿಯ ಗಡಿಗಳು ತಲೆಬಾಗ್ತವೆ ಎನ್ನುತ್ತಾರೆ. ಆದ್ರೆ ಪ್ರಶ್ನೆ ಏನಂದ್ರೆ, ಇದು ಹೇಗೆ ಸಾಧ್ಯವಾಯಿತು? ಇಷ್ಟೊಂದು ನೀರು ಎಲ್ಲಿಂದ ಬಂತು? ಯಾಕೆ ಭಾರತವು ಕೋಟ್ಯಾಂತರ ರೂಪಾಯಿಗಳನ್ನ ಖರ್ಚು ಮಾಡಿ ಮರುಭೂಮಿ ಮಧ್ಯದಲ್ಲಿ ಒಂದು ದೊಡ್ಡ ನೀರಿನ ರೇಖೆಯನ್ನ ಮಾಡಿದೆ? ಹಾಗಾದ್ರೆ ಈ ರಹಸ್ಯ ಅಪೂರ್ವ ಮಿಷಿನ್ ಅನ್ನ ಆಳವಾಗಿ ಪರಿಶೀಲಿಸೋಣ. ಆದ್ರೆ ಅದಕ್ಕೂ ಮುಂಚೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಫ್ರೆಂಡ್ಸ್, ಭಾರತದ ಈ ಯೋಜನೆಯು ಕೇವಲ ಎಂಜಿನಿಯರಿಂಗ್ ಮಾತ್ರವಲ್ಲ, ಅದು ದೂರದೃಷ್ಟಿಯ ಒಂದು ಉತ್ತಮ ಉದಾಹರಣೆ. ತಾರ್ ಮರುಭೂಮಿ ಇದನ್ನ ಒಮ್ಮೆ ಭಾರತದ ಅತ್ಯಂತ ಕಡಿಮೆ ನೀರಿನ ಪ್ರದೇಶವೆಂದು ಪರಿಗಣಿಸಲಾಗ್ತಿತ್ತು. ಈಗ ಅದೇ ಮರುಭೂಮಿಯಲ್ಲಿ 900 ಕಿಲೋಮೀಟರ್ ಉದ್ದದ ಒಂದು ಆಳವಾದ ನೀರಿನ ರೇಖೆಯನ್ನ ನಿರ್ಮಿಸಲಾಗ್ತಿದೆ. ಇದು ಸಹಜ ನದಿಯಲ್ಲ, ಒಂದು ಕೃತಕ ನೀರಿನ ಮಾರ್ಗ, ಅಂದ್ರೆ ಮ್ಯಾನ್ ಮೇಡ್ ವಾಟರ್ ವೇ. ಇದು ಭಾರತದ ಪಶ್ಚಿಮ ಭಾಗದಲ್ಲಿ ಹೊಸ ಹಸಿರಿನ ಇತಿಹಾಸವನ್ನ ಬರೆಯಲಿದೆ. ಈ ಯೋಜನೆಯ ಮುಖ್ಯ ಉದ್ದೇಶವು ರಾಜಸ್ಥಾನ, ಗುಜರಾತ್ ಮತ್ತೆ ಹರಿಯಾಣ ರಾಜ್ಯಗಳ ಮರುಭೂಮಿ ಪ್ರದೇಶಗಳಿಗೆ ನೀರನ್ನ ಒದಗಿಸುವುದು, ಜೊತೆಗೆ ಕೃಷಿಯನ್ನ ಮರುಜನ್ಮಗೊಳಿಸುವುದು ಮತ್ತೆ ಅಲ್ಲಿನ ಜನರು ವಲಸೆ ಹೋಗದಂತೆ ತಡೆಯುವುದು. ಈ ಯೋಜನೆಯ ಮುಖ್ಯ ಹೃದಯ ಇಂದಿರಾ ಗಾಂಧಿ ಕಾಲುವೆಯ ವಿಸ್ತರಣೆ ಮತ್ತೆ ಅದಕ್ಕೆ ಸಂಬಂಧಿಸಿದ ಹೊಸ ಡೆಸರ್ಟ್ ವಾಟರ್ ಪೈಪ್ಲೈನ್ ಜಾಲವಾಗಿದೆ. ಇದರಲ್ಲಿ ಅತ್ಯಾಧುನಿಕ ಪಂಪಿಂಗ್ ಸ್ಟೇಷನ್ಗಳು, ಭೂಗತ ನೀರಿನ ಸಂಗ್ರಹಾಗಾರಗಳು, ಸೌರಶಕ್ತಿಯಿಂದ ಚಾಲಿತವಾದ ಟ್ರೀಟ್ಮೆಂಟ್ ಘಟಕಗಳಿವೆ. ಇದನ್ನ ಭಾರತದ ಮರುಭೂಮಿಯಲ್ಲಿ ನದಿಯನ್ನ ಹರಿಯುವ ಕಲೆ ಎಂದು ಕರೆಯಬಹುದು. ಫ್ರೆಂಡ್ಸ್, ಈ ಯೋಜನೆಯ ಆರಂಭವು ಒಂದು ಕನಸಿನಿಂದ ಪ್ರಾರಂಭವಾಯಿತು. ಅದು ಮರುಭೂಮಿಯನ್ನ ಕೃಷಿ ಭೂಮಿಯಾಗಿ ಪರಿವರ್ತಿಸುವ ಕನಸು. ಆ ಕನಸನ್ನ ಭಾರತೀಯ ವಿಜ್ಞಾನಿಗಳು, ನೀರಿನ ಎಂಜಿನಿಯರ್ಗಳು ಕಂಡರು. ಅವರು ಹೇಳಿದರು, ನೈಲ್ ನದಿ ಈಜಿಪ್ಟ್ಗೆ ಜೀವನವನ್ನ ನೀಡಬಹುದಾದರೆ ಇಂದಿರಾ ಗಾಂಧಿ ವಾಟರ್ ಕೆನಾಲ್ ರಾಜಸ್ಥಾನವನ್ನ ಯಾಕೆ ಹಸಿರಾಗಿಸಬಾರದು ಎಂದು. ಈ ಆಲೋಚನೆಯೊಂದಿಗೆ ಭಾರತ ಸರ್ಕಾರವು ಅಂತಹ ಒಂದು ನೀರಿನ ಯೋಜನೆಯನ್ನ ಸಿದ್ಧಪಡಿಸಿತು. ಇದನ್ನ ವಿಶ್ವದ ಬೇರೆ ಎಲ್ಲಿಯೂ ನೋಡಲಾಗದ್ದು. ಈ ಯೋಜನೆ ಅಡಿಯಲ್ಲಿ ಪಂಜಾಬ್, ಹರಿಯಾಣ ಸರಿಹದ್ದು ಪ್ರದೇಶಗಳಿಂದ ನೀರನ್ನ ಸಂಗ್ರಹಿಸಿ ಭೂಗತ ಪೈಪ್ಲೈನ್ಗಳ ಮೂಲಕ ತಾರ್ ಮರುಭೂಮಿಗೆ ತಲುಪಿಸಲಾಗ್ತಿದೆ. ಈ ವ್ಯವಸ್ಥೆಯ ವಿಶೇಷತೆ ಏನೆಂದ್ರೆ, ಇದರಲ್ಲಿ ಯಾವುದೇ ನದಿಯ ಸಹಜ ಹರಿವನ್ನ ಬದಲಾಯಿಸಿಲ್ಲ.
ಇದು ಸಂಪೂರ್ಣವಾಗಿ ಮಾನವ ನಿರ್ಮಿತ ನೀರಿನ ಮರುಸಂಸ್ಕರಣಾ ವ್ಯವಸ್ಥೆಯ ಮೇಲೆ ಆಧಾರಿತವಾಗಿದೆ. ಯೋಚಿಸಿ ನೋಡಿ, ಒಮ್ಮೆ ಜನರು ಒಂದು ಬಕೆಟ್ ನೀರಿಗಾಗಿ ಹಲವಾರು ಕಿಲೋಮೀಟರ್ಗಳನ್ನ ನಡೆಯಬೇಕಾಗಿತ್ತು. ಆದ್ರೆ ಈಗ ಪ್ರತಿ ಹೊಲಕ್ಕೂ ಪೈಪ್ ಮೂಲಕ ನೀರು ತಲುಪುತ್ತಿದೆ. ಗ್ರಾಮಗಳಲ್ಲಿ ಕೊಳವೆ ಬಾವಿಗಳು ಮತ್ತೆ ತುಂಬುತ್ತಿವೆ. ಕೆರೆಗಳಲ್ಲಿ ಮೀನುಗಳು ಕಾಣಿಸುತ್ತಿವೆ. ಮರಳಿನ ಮೇಲೆ ಹಸಿರು ಮೃದುವಾದ ಹುಲ್ಲಿನ ಪದರವು ಹಾಸಲಾಗ್ತಿದೆ. ಥಾರ್ ಎಂದರೆ ಎಲ್ಲಿಯೂ ಜೀವವಿಲ್ಲದ ಸ್ಥಳ ಎಂದರ್ಥ. ಈಗ ಭಾರತ ನೀರಿನ ನಿರ್ವಹಣೆಯಲ್ಲಿ ದೊಡ್ಡ ಯಶಸ್ಸನ್ನ ಸಾಧಿಸಿದೆ. ವಿದೇಶಿ ತಜ್ಞರು ಇದನ್ನ ಎಕಲಾಜಿಕಲ್ ರಿವರ್ಸ್ ಯೋಜನೆ ಎಂದು ಕರೆಯುತ್ತಿದ್ದಾರೆ. ಅಂದರೆ ಭೂಮಿಯ ಒಣಗಿದ ಭಾಗವನ್ನ ಮತ್ತೆ ಜೀವಂತವಾಗಿಸುವುದು. ಆದರೆ ಫ್ರೆಂಡ್ಸ್, ಇದು ಅಷ್ಟು ಸುಲಭವಲ್ಲ. ಈ ಯೋಜನೆಯ ವೆಚ್ಚ ಸುಮಾರು $20 ಬಿಲಿಯನ್. ಇದನ್ನ ನಡೆಸಲು ಕೇವಲ ಎಂಜಿನಿಯರಿಂಗ್ ಮಾತ್ರವಲ್ಲ, ರಾಜಕೀಯ ಸಂಕಲ್ಪವೂ ಅಗತ್ಯವಾಗಿತ್ತು. ದೇಶದ ಒಳಿತಿಗಾಗಿ ಬಜೆಟ್ಗಿಂತ ಸಂಕಲ್ಪವೇ ಮುಖ್ಯ ಎಂಬುದನ್ನು ಭಾರತ ಸಾಬೀತುಪಡಿಸಿತು. ಈ ಯೋಜನೆಯಲ್ಲಿ ಮೇಕ್ ಇನ್ ಇಂಡಿಯಾದ ಸ್ಪಷ್ಟ ಛಾಪು ಕಾಣ್ತದೆ. ಪಂಪ್ಗಳು, ಪೈಪ್ಗಳು, ಸೌರಶಕ್ತಿ ಕೇಂದ್ರಗಳು, ಟ್ರೀಟ್ಮೆಂಟ್ ಘಟಕಗಳು, ಹೀಗೆ ಎಲ್ಲವೂ ಭಾರತದಲ್ಲೇ ತಯಾರಾದವು. ಮರುಭೂಮಿ ಈಗ ಕೇವಲ ಮರಳಲ್ಲ, ಭವಿಷ್ಯದ ಶಕ್ತಿ ಮತ್ತೆ ಹಸಿರಿನ ಕೇಂದ್ರವಾಗಿ ಮಾರ್ಪಾಡಾಗ್ತಿದೆ. ಥಾರ್ ವಾಟರ್ ರಿವೈವಲ್ ಮಿಷನ್ ಇದು ಕೇವಲ ಒಂದು ಯೋಜನೆಯಲ್ಲ, ಒಂದು ಆಲೋಚನೆಯ ನಿಜವಾದ ರೂಪವಾಗಿದೆ. ಆ ಆಲೋಚನೆಯ ಹೇಳಿತು ಭಾರತ ಯಾವುದೇ ಭೂಪ್ರದೇಶವನ್ನ ಬದಲಾಯಿಸಬಲ್ಲದು ಎಂದು. ಬೇರೆ ದೇಶಗಳು ನೀರಿನ ಬಿಕ್ಕಟ್ಟಿಗೆ ಸೋಲ್ತವೆಯೋ ಅಲ್ಲಿ ಭಾರತವು ನೀರನ್ನ ಪುನರ್ಜನ್ಮಗೊಳಿಸುವ ಮಾರ್ಗವನ್ನ ಕಂಡುಕೊಳ್ತದೆ. ಇದೇ ಭಾರತದ ನಿಜವಾದ ಶಕ್ತಿ, ಆಲೋಚನೆಯಿಂದ ಜೀನಿಯಸ್ವರೆಗೆ. ಫ್ರೆಂಡ್ಸ್, ಈಗ ಎಲ್ಲರ ಮನಸ್ಸಲ್ಲಿರುವ ಪ್ರಶ್ನೆಯ ಬಗ್ಗೆ ಮಾತನಾಡೋಣ. ಇಷ್ಟು ನೀರು ಎಲ್ಲಿಂದ ಬಂತು? ಥಾರ್ ಮರುಭೂಮಿಯ ಮಧ್ಯದಲ್ಲಿ ಭಾರತವು ನೀರನ್ನ ಹರಿಯುವಂತೆ ಮಾಡಿದೆ. ಅಂದರೆ ಆ ನೀರು ಎಲ್ಲಿಂದ ಬಂತು? ಹೊಸ ನದಿಯೊಂದು ಸಿಕ್ಕಿತಾ ಅಥವಾ ಯಾವುದಾದ್ರೂ ನೀರಿನ ಸಂಗ್ರಹವನ್ನ ಕಂಡುಕೊಂಡರ? ಉತ್ತರವೇನೆಂದ್ರೆ, ಈ ಬಾರಿ ಭಾರತವು ಪ್ರಕೃತಿಗಾಗಿ ಕಾಯಲಿಲ್ಲ, ಆದರೆ ತಂತ್ರಜ್ಞಾನವನ್ನ ತೀಕ್ಷ್ಣಗೊಳಿಸಿಕೊಂಡು ತನ್ನದೇ ಆದ ನದಿಯನ್ನ ಸ್ವತಃ ತಯಾರಿಸಿಕೊಂಡಿದೆ. ಈ ಯೋಜನೆಯ ಒಟ್ಟಾರೆ ಅದ್ಭುತವೆಂದ್ರೆ ವಾಟರ್ ರೀಸೈಕ್ಲಿಂಗ್ ಮತ್ತೆ ಗ್ರೌಂಡ್ ವಾಟರ್ ರೀಚಾರ್ಜ್ ವ್ಯವಸ್ಥೆ. ಭಾರತ ನಾರ್ತ್ ಈಸ್ಟ್ ರಾಷ್ಟ್ರಗಳಾದ ಪಂಜಾಬ್, ಹರಿಯಾಣ, ಉತ್ತರ ಪ್ರದೇಶದಿಂದ ಬರುವ ಶುದ್ಧೀಕರಿಸಿದ ಕೊಳಚೆ ನೀರು ಮತ್ತೆ ಕೃಷಿ ವ್ಯರ್ಥ ಜಲವನ್ನ ಸ್ಮಾರ್ಟ್ ಜಾಲದ ಮೂಲಕ ಸಂಗ್ರಹಿಸಿ ರಾಜಸ್ಥಾನದ ಸರಿಹದ್ದಿಗೆ ತಲುಪಿಸಿತು. ಅಲ್ಲಿ ದೊಡ್ಡ ದೊಡ್ಡ ಟ್ರೀಟ್ಮೆಂಟ್ ಘಟಕಗಳನ್ನು ಸ್ಥಾಪಿಸಿ ಆ ನೀರನ್ನ ಶುದ್ಧೀಕರಿಸಿ ಬೆಳೆಗಳಿಗೆ ಯೋಗ್ಯವಾಗುವಂತೆ ಮಾಡಲಾಗ್ತಿದೆ. ಈ ಮಿಷನ್ನ ಮುಖ್ಯ ಹೃದಯವೆಂದರೆ ಬಾರ್ಡರ್ ವಾಟರ್ ಟ್ರೀಟ್ಮೆಂಟ್ ಕಾಂಪ್ಲೆಕ್ಸ್. ಇದನ್ನ ಏಷ್ಯಾದ ಅತಿ ದೊಡ್ಡ ವೇಸ್ಟ್ ವಾಟರ್ ಪ್ಯೂರಿಫೈಯಿಂಗ್ ಸಿಸ್ಟಮ್ ಎಂದು ಭಾವಿಸಲಾಗಿದೆ. ಇದು ಪ್ರತಿದಿನ ಸುಮಾರು 60 ಲಕ್ಷ ಕ್ಯೂಬಿಕ್ ಲೀಟರ್ ನೀರನ್ನ ಶುದ್ಧೀಕರಿಸುತ್ತದೆ. ಈ ಪ್ರಕ್ರಿಯೆಯಲ್ಲಿ ಕೇವಲ ಕೊಳಕು ನೀರನ್ನ ಶುದ್ಧೀಕರಿಸುವುದಷ್ಟೇ ಅಲ್ಲ, ಅದರಲ್ಲಿರುವ ಖನಿಜಗಳು ಮತ್ತೆ ಪೋಷಕಾಂಶಗಳನ್ನು ಸಂರಕ್ಷಿಸಲಾಗ್ತದೆ. ಆ ರೀತಿಯಲ್ಲಿ ಈ ನೀರು ಮಣ್ಣಿಗೆ ಇನ್ನಷ್ಟು ಉಪಯುಕ್ತವಾಗಿರ್ತದೆ. ಫ್ರೆಂಡ್ಸ್, ಈ ನೀರನ್ನ ಪೈಪ್ಲೈನ್ ಜಾಲದ ಮೂಲಕ ಜೈಸಲ್ಮೇರ್, ಜೋಧ್ಪುರ್, ನಾಗೌರ್ನ ಹೊಲಗಳಿಗೆ ಕಳಿಸಲಾಗ್ತಿದೆ. ಇಲ್ಲಿ ಈ ಹಿಂದೆ 1 ಎಕರೆ ಜಮೀನಿನಲ್ಲಿ ಏನೂ ಬೆಳೆಯುತ್ತಿರಲಿಲ್ಲ.
ಆದ್ರೆ ಈಗ ಅಲ್ಲಿ ಗೋಧಿ, ಜೋಳ, ಸಜ್ಜೆ, ತರಕಾರಿಗಳು ಬೆಳೆಯುತ್ತಾ ಎಲ್ಲವೂ ಹಸಿರಾಗಿ ಮಾರ್ಪಾಡಾಗಿದೆ. ಭಾರತವು ಈ ಮಿಷನ್ನಲ್ಲಿ ನೀರಿನ ಹರಿವಿಗೆ ತಕ್ಕಂತೆ ತಂತ್ರಜ್ಞಾನವನ್ನ ತೋರಿಸಿತು. ಹಳೆಯ ಪಂಪಿಂಗ್ ವ್ಯವಸ್ಥೆಗೆ ಬದಲಾಗಿ ಸೌರಶಕ್ತಿಯಿಂದ ಚಾಲಿತ ಟರ್ಬೋ ಪಂಪ್ಗಳನ್ನ ಜೋಡಿಸಿತು. ಮರುಭೂಮಿಯ ಬಿಸಿಯನ್ನ ಶಕ್ತಿಯಾಗಿ ಪರಿವರ್ತಿಸುವ ಈ ವಿಧಾನವು ಕೇವಲ ಅಗ್ಗವಾಗಿರೋದೊಂದೇ ಅಲ್ಲದೆ ಪರಿಹಾರಕ್ಕೂ ಒಂದು ದೊಡ್ಡ ವರವಾಗಿದೆ. ಸುಮಾರು 4000 ಎಕರೆ ವಿಸ್ತೀರ್ಣದಲ್ಲಿ ಹರಡಿರುವ ಈ ಸೌರ ಉದ್ಯಾನವು ಈ ಒಟ್ಟು ನೀರಿನ ವ್ಯವಸ್ಥೆಯನ್ನ ನಡೆಸ್ತದೆ. ಅಂದರೆ ಈಗ ವಿದ್ಯುತ್ ಬಗ್ಗೆ ಚಿಂತಿಸಬೇಕಾದ ಅಗತ್ಯವಿಲ್ಲ, ಡೀಸೆಲ್ ಪೆಟ್ರೋಲ್ನ ಅಗತ್ಯವಿಲ್ಲ. ಭಾರತವು ಈ ಮಿಷನ್ ಅನ್ನ ಸಂಪೂರ್ಣವಾಗಿ ಹಸಿರು ಶಕ್ತಿಯೊಂದಿಗೆ ಜೋಡಿಸಿತು. ಇದು ವಿಶ್ವದಲ್ಲೇ ಅತ್ಯಂತ ಲಾಭದಾಯಕ ಮತ್ತೆ ಪರಿಸರ ಸ್ನೇಹಿ ನೀರಿನ ಯೋಜನೆಯಾಗಿ ಮಾರ್ಪಾಡಾಗ್ತಿದೆ. ಆದ್ರೆ ಭಾರತದ ನಿಜವಾದ ಯೋಜನೆ ಇನ್ನೊಂದು ರೀತಿಯಲ್ಲಿದೆ. ಥಾರ್ ವಾಟರ್ ರಿವೈವಲ್ ಮಿಷನ್ ಕೇವಲ ಕೃಷಿಗಾಗಿ ಮಾತ್ರವಲ್ಲ, ಇದು ಕಾರ್ಯತಂತ್ರದ ದೃಷ್ಟಿಯಿಂದಲೂ ಅತ್ಯಂತ ಮುಖ್ಯವಾಗಿದೆ. ಈ ಯೋಜನೆ ಭಾರತ ಮತ್ತೆ ಪಾಕಿಸ್ತಾನದ ಗಡಿಗೆ ಬಹಳ ಸಮೀಪದಲ್ಲಿದೆ. ಅಲ್ಲಿ ಜನರು ವಾಸಿಸಲಾಗದ ಪ್ರದೇಶಗಳಲ್ಲಿ ಈಗ ನೀರು ಲಭ್ಯವಾದ ಕಾರಣ ಹೊಸ ಸೌಕರ್ಯಗಳು ರೂಪುಗೊಳ್ತಿವೆ, ಹೊಸ ಕೈಗಾರಿಕೆಗಳು ಬರ್ತಿವೆ. ಗಡಿ ಪ್ರದೇಶಗಳಲ್ಲಿ ಭದ್ರತೆ ಮತ್ತೆ ಆರ್ಥಿಕ ಚಟುವಟಿಕೆಗಳು ಎರಡೂ ವೇಗವಾಗಿ ಬೆಳೆಯುತ್ತಿವೆ. ನೀವು ಅರ್ಥ ಮಾಡಿಕೊಳ್ಳಬಹುದು, ಮರುಭೂಮಿಯಲ್ಲಿ ಜೀವನವು ಮರಳಿ ಬರ್ತಿದ್ದಂತೆ ದೇಶದ ಗಡಿಗಳು ಬಲಗೊಳ್ತವೆ. ಇದನ್ನೇ ಭಾರತವು ವಾಟರ್ ವಾಲ್ ಡಿಫೆನ್ಸ್ ಎಂದು ಕರೆಯುತ್ತಿದೆ. ಅಂದರೆ ನೀರಿನ ಮೂಲಕ ಗಡಿ ರಕ್ಷಣೆಗೆ ಒಂದು ಹೊಸ ಕಾರ್ಯತಂತ್ರ. ಈ ಯೋಜನೆಯ ಮೂಲಕ ಭಾರತ ವಿಶ್ವಕ್ಕೆ ತೋರಿಸಿತು, ನೀರಿನ ಬಿಕ್ಕಟ್ಟಿಗೆ ಪರಿಹಾರವು ಕೇವಲ ಮಳೆಯ ಮೇಲೆ ಅವಲಂಬಿತವಾಗಿರೋದಲ್ಲ, ಅದನ್ನ ನಿರ್ವಹಣೆ ಮತ್ತೆ ನಾವೀನ್ಯತೆಯ ಮೂಲಕವೂ ಸಾಧಿಸಬಹುದು. ಉದಾಹರಣೆಗೆ ಈ ಯೋಜನೆಯಲ್ಲಿ ವಾಟರ್ ಬ್ಯಾಂಕಿಂಗ್ ಸಿಸ್ಟಮ್ ಅನ್ನ ರೂಪಿಸಿದರು. ಅಂದರೆ ವಾತಾವರಣದಲ್ಲಿ ಹೆಚ್ಚಿನ ನೀರು ಇದ್ದರೆ ಆ ಹೆಚ್ಚಿನ ನೀರನ್ನ ಭೂಗತ ಅಣೆಕಟ್ಟುಗಳಲ್ಲಿ ಸಂಗ್ರಹಿಸಲಾಗ್ತದೆ. ಅದರ ಮೂಲಕ ಬೇಸಿಗೆಯಲ್ಲಿ ಆ ನೀರು ಉಪಯೋಗಕ್ಕೆ ಬರ್ತದೆ. ಆ ನೀರನ್ನ ಭೂಗತ ಪೈಪ್ಲೈನ್ಗಳ ಮೂಲಕ ನೀರಿನ ಸಹಾಯವಿಲ್ಲದ ಪ್ರದೇಶಗಳಿಗೆ ತಲುಪಿಸಲಾಗ್ತದೆ. ಈಗ ಯೋಚಿಸಿ, ಇದು ಎಷ್ಟು ದೊಡ್ಡ ದೃಷ್ಟಿಕೋನ ಎಂಬುದನ್ನ. ಭಾರತ ತನ್ನ ಮರುಭೂಮಿ ಸ್ಥಳಗಳನ್ನ ಹಸಿರು ಭೂಮಿಗಳಾಗಿ ಪರಿವರ್ತಿಸ್ತಿದೆ. ಅದನ್ನು ತಂತ್ರಜ್ಞಾನ, ಪರಿಸರ, ಕಾರ್ಯತಂತ್ರ ಹೀಗೆ ಎಲ್ಲವನ್ನೂ ಸಮತೋಲನದಲ್ಲಿ ಇಟ್ಕೊಂಡು. ಫ್ರೆಂಡ್ಸ್, ಇದರ ಪರಿಣಾಮ ಈಗ ಸ್ಪಷ್ಟವಾಗಿ ಕಾಣ್ತಿದೆ. ಇದರೊಂದಿಗೆ ಸಕಾಲದಲ್ಲಿ ಮಳೆಗಳು ಸುರಿಯುತ್ತಿವೆ. ಉಪಗ್ರಹ ಚಿತ್ರಗಳಲ್ಲಿ ಕಳೆದ 3 ವರ್ಷಗಳಲ್ಲಿ ರಾಜಸ್ಥಾನದ ಪೂರ್ವ ಭಾಗದ ಭೂಮಿಯಲ್ಲಿ 17% ಅಭಿವೃದ್ಧಿಯು ಕಾಣಿಸಿಕೊಂಡಿದೆ. ಜೈಸಲ್ಮೇರ್ ಸರಿಹದ್ದು ಪ್ರದೇಶಗಳು, ಅಲ್ಲಿ ಈ ಹಿಂದೆ ಯಾವುದೇ ಮರಗಳಿರಲಿಲ್ಲ. ಆದ್ರೆ ಈಗ ಅಲ್ಲಿ ಹಸಿರು ಹೊಲಗಳು ಕಾಣಿಸ್ತಿವೆ. ಈಗ ಯೋಚಿಸಿ, ಅದು ಒಮ್ಮೆ ಭಾರತಕ್ಕೆ ಒಣಗಿದ ಗಾಯದಂತೆ ಕಾಣ್ತಿತ್ತು. ಆದ್ರೆ ಈಗ ವಿಶ್ವದ ಅತಿ ದೊಡ್ಡ ನೀರಿನ ಅದ್ಭುತವಾಗಿ ಮಾರ್ಪಾಡಾಗ್ತಿದೆ. ಉದ್ದೇಶವು ದೇಶದ ನಿರ್ಮಾಣಕ್ಕಾಗಿ ಆಗಿರುವುದಾದ್ರೆ ಮರಳಿನಲ್ಲಿಯೂ ಜೀವನವನ್ನ ಹುಟ್ಟಿಸಬಹುದು ಎಂದು ಭಾರತವು ತೋರಿಸಿದೆ. ಇದೇ ಭಾರತ ಮತ್ತೆ ಉಳಿದ ವಿಶ್ವದ ನಡುವಿನ ವ್ಯತ್ಯಾಸ. ಬೇರೆ ದೇಶಗಳು ಸಂಪನ್ಮೂಲಗಳನ್ನ ತಿನ್ನುತ್ತಿರುವಾಗ ಭಾರತ ಸಂಪನ್ಮೂಲಗಳನ್ನ ಸೃಷ್ಟಿಸ್ತಿದೆ. ಆದ್ದರಿಂದ ಫ್ರೆಂಡ್ಸ್, ಯಾರಾದರೂ ಮರುಭೂಮಿಯಲ್ಲಿ ಏನೂ ಇಲ್ಲ ಎಂದು ಹೇಳಿದಾಗ ಅವರಿಗೆ ಹೇಳಿ, ಇದು 2025ರ ಭಾರತ.
ಇಲ್ಲಿ ಮರುಭೂಮಿಯಲ್ಲಿಯೂ ನೀರನ್ನ ತರ್ತದೆ ಮತ್ತೆ ಮರಳಿನಲ್ಲಿಯೂ ಜೀವನವನ್ನ ಸೃಷ್ಟಿಸ್ತದೆ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಸೆಕ್ಷನ್ ಅಲ್ಲಿ ಜೈ ಹಿಂದ್ ಎಂದು ಬರೆಯಿರಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.